Hello friends, welcome to Bangera's cooking channel. ಇವತ್ತು ನಾನು ಉಡುಪಿ ಬ್ರಾಹ್ಮಣರ ಶೈಲಿಯಲ್ಲಿ ಕಡಲೆ ಸುವರ್ಣ ಗೆಡ್ಡೆ ಗಶಿ ಮಾಡ್ತಾ ಇದ್ದೇನೆ. ತುಂಬಾ ಚೆನ್ನಾಗಿರ್ತದೆ ಫ್ರೆಂಡ್ಸ್. ನೋಡಿ, ಸೂಪರ್ ಆಗಿ ಬಂದಿದೆ. ನೋಡಿ ಯಾವ ತರ ಬಂದಿದೆ ಅಂತ ಹೇಳಿ. ಟೇಸ್ಟ್ ಕೂಡ ತುಂಬಾ ಸಖತ್ತಾಗಿರ್ತದೆ. ಇದು ನಿಮ್ಗೆ ವೈಟ್ ರೈಸ್ ಅಂದ್ರೆ ಬೆಳ್ತಿಗೆ ಅಕ್ಕಿಗೆಲ್ಲ ಉಂಟಲ್ಲ, ತುಂಬಾ ಚೆನ್ನಾಗಿರ್ತದೆ ಈ ತರ ರೆಸಿಪಿ ಎಲ್ಲ ಮಾಡಿದ್ರೆ ಗಶಿ. ಹಾಗೆ ಚಪಾತಿ ಪೂರಿಗೆ ಯಾವುದಕ್ಕೆ ಕೂಡ ಸರ್ವ್ ಮಾಡ್ಬೋದು, ಚೆನ್ನಾಗಿರ್ತದೆ. ನನ್ನ ವಿಡಿಯೋವನ್ನು ಫಸ್ಟ್ ಟೈಮ್ ನೋಡ್ತಿರುವವರಾದ್ರೆ ನನ್ನ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ವಿಡಿಯೋವನ್ನು ಆದಷ್ಟು ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಒಂದು ಕಪ್ನಷ್ಟು ಕಡಲೆಕಾಳು ತಗೊಂಡಿದ್ದೇನೆ, ನೆನೆಸಿದ ಕಡಲೆಕಾಳು. ನಾನು 2 ದಿವಸಕ್ಕಿಂತ ಮುಂಚೆನೆ ನೆನೆಸಿಟ್ಟಿದ್ದೆ. ಹಾಗಾಗಿ ಆಮೇಲೆ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ನೋಡಿ ಮೊಳಕೆ ಬಂದಿದೆ. ನೋಡಿ, ದೊಡ್ಡ ದೊಡ್ಡ ಮೊಳಕೆ ಬಂದಿದೆ. ನೋಡಿ, ಇದನ್ನು ನಾನು ಬೇಯಿಸ್ತಾ ಇದ್ದೇನೆ. ಒಂದು 2 ಲೋಟ ನೀರು ಹಾಕಿ ಚೆನ್ನಾಗಿ ಬೇಯಿಸ್ತೇನೆ. ಚೆನ್ನಾಗಿ ಬೇಯ್ಬೇಕಿದು. ಕುಕ್ಕರ್ನಲ್ಲಿ ಬೇಕಿದ್ರೆ ಕುಕ್ಕರ್ನಲ್ಲಿ ಕೂಡ ಬೇಯಿಸ್ಬೋದು. ನೋಡಿ, ಸುವರ್ಣ ಗೆಡ್ಡೆ ಕೂಡ ತೊಳೆದೆಲ್ಲ ಇಟ್ಕೊಂಡಿದ್ದೇನೆ. ಕಡಲೆ ಬೆಂದ ಮೇಲೆ ಸುವರ್ಣ ಗೆಡ್ಡೆ ಹಾಕುದು. ಈಗ ಕಟ್ ಮಾಡಿ ಎಲ್ಲ ಸಣ್ಣದಾಗಿ ಕಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಇಟ್ಕೊಂಡಿದ್ದೇನೆ. ಮತ್ತು ಕಡಲೆ ಬೇಯುವಾಗನೂ ಅಷ್ಟೇ, ನಾನು ಉಪ್ಪು ಹಾಕ್ಲಿಲ್ಲ. ಉಪ್ಪು ಮತ್ತೆ ಹಾಕುದು. ಉಪ್ಪು ಹಾಕಿದ್ರೆ ಬೇಯುವುದಿಲ್ಲ. ನೀವು ಕುಕ್ಕರ್ನಲ್ಲಿ ಬೇಯಿಸುದಾದ್ರೆ ಉಪ್ಪು ಹಾಕಿ ಬೇಯಿಸ್ಬೋದು, ಒಟ್ಟಿಗೆ ಇಡ್ಬೋದು. ಆದ್ರೆ ಹೀಗೆ ಬೇಯಿಸುವಾಗ ಉಂಟಲ್ಲ, ನೀವು ಉಪ್ಪು ಮತ್ತೆ ಹಾಕ್ಬೇಕಾಗ್ತದೆ. ನೋಡಿ, ಕಡಲೆ ಬೆಂದಿದೆ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಸುವರ್ಣ ಗೆಡ್ಡೆಯನ್ನು ಹಾಕ್ತೇನೆ ನಾನು. ನೋಡಿ, ಈಗ ಉಪ್ಪು ಹಾಕ್ಬೋದು. ನಿಮ್ಗೆ ಸುವರ್ಣ ಗೆಡ್ಡೆ ಉಂಟಲ್ಲ, ಉಪ್ಪು ಹಾಕಿದ್ರೆ ಕೂಡ ಬೇಯ್ತದೆ. ಹಾಗಾಗಿ ನಾನು ಏನು ಉಪ್ಪು ಹಾಕ್ತೇನೆ. ಕಡಲೆಗೆ ಕೂಡ ಉಪ್ಪು ಹೇಳಿಬೇಕಲ್ಲ, ಹಾಗಾಗಿ ಉಪ್ಪು ಹಾಕ್ತಾ ಇದ್ದೇನೆ. ಕಡಲೆ ಮತ್ತು ಸುವರ್ಣ ಗೆಡ್ಡೆಗೆ ಉಪ್ಪು ಎಷ್ಟು ಬೇಕು ನೋಡ್ಕೊಂಡು ಹಾಕೊಂಡಿದ್ದೇನೆ. ಮತ್ತೆ ಗಸಿ ಮಾಡಿದ ಮೇಲೆ ಮತ್ತೆ ಪುನಃ ಉಪ್ಪು ಹಾಕ್ಬೋದು ಅಂತ ಹೇಳಿ ನೋಡ್ಕೊಂಡು ಚೆನ್ನಾಗಿ ಬೇಯಲಿ, ಮುಚ್ಚಿಡ್ತಾ ಇದ್ದೇನೆ. ಈಗ ನಾವು ಇಂಗ್ರೀಡಿಯೆಂಟ್ಸ್ ನೋಡುವ, ಇದಕ್ಕೆ ಮಸಾಲೆ ಮಾಡ್ಲಿಕ್ಕೆ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಬೇಕಂತ ಹೇಳಿ. ನೋಡಿ, ತೆಂಗಿನ ಎಣ್ಣೆ ಯೂಸ್ ಮಾಡ್ತಿದ್ದೇನೆ. ಎಣ್ಣೆಯಲ್ಲೇ ಹುರ್ಕೊಂಡ್ರೆ ಚೆನ್ನಾಗಿರ್ತದೆ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಬೇಕು ಮಸಾಲೆ ಎಲ್ಲ ರೋಸ್ಟ್ ಮಾಡುವಾಗ. ನೋಡಿ, ಒಂದೂವರೆ ಚಮಚದಷ್ಟು ಕೊತ್ತಂಬರಿ ಕಾಳು ತಕೊಂಡಿದ್ದೇನೆ. ಮತ್ತು 1 ಚಮಚದಷ್ಟು ಕಡಲೆಬೇಳೆ, 1 ಚಮಚದಷ್ಟು ಉದ್ದಿನ ಬೇಳೆ. ಎಣ್ಣೆಯಲ್ಲಿ ಹುರ್ಕೊಳ್ತಾ ಇದ್ದೇನೆ. ನೀವು ಬ್ರಾಹ್ಮಣರ ಶೈಲಿಯಲ್ಲಿ ರೆಸಿಪಿ ಮಾಡುವಾಗ ಉಂಟಲ್ಲ, ಎಣ್ಣೆ ಸ್ವಲ್ಪ ಜಾಸ್ತಿ. ನೋಡಿ, ಅವರು ಎಣ್ಣೆಯಲ್ಲೇ ಹುರ್ಕೊಳ್ಳೋದು ಮಸಾಲೆ ಎಲ್ಲ, ಹಾಗಾಗಿ ಅವರು ತುಂಬಾ ಟೇಸ್ಟ್ ಆಗಿ ಬರ್ತದೆ. ತೆಂಗಿನ ಎಣ್ಣೆ ಯೂಸ್ ಮಾಡಿದ್ರೆ ಒಳ್ಳೇದು. ನೋಡಿ, ಈಗ 1 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಕೂಡ ಹಾಕೊಂಡೆ. ಇದು ಕೂಡ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ತಾ ರೋಸ್ಟ್ ಮಾಡ್ತಾ ಇದ್ದೇನೆ.
ಚೆನ್ನಾಗಿ ಕೆಂಪಾಗಿ ಬರ್ಬೇಕು ನೋಡಿ. ಒಂದು 4 ಉದ್ದ ಮೆಣಸು ಮತ್ತು ಒಂದು 4 ಗಿಡ್ಡ ಮೆಣಸು ತಗೊಂಡಿದ್ದೇನೆ. ಅಂದ್ರೆ ಊರ ಮೆಣಸು ಒಂದು 4 ಮತ್ತು ಬ್ಯಾಡ್ಗಿ ಮೆಣಸು ಒಂದು 4 ತಗೊಂಡಿದ್ದೇನೆ. ಮತ್ತು ಒಂದು ಸ್ವಲ್ಪ ಕರಿ ಲೀವ್ಸ್ ಕೂಡ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಕೆಂಪಾಗುವ ತನಕ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಫ್ಲೇವರ್ ಎಲ್ಲ ಬರ್ಬೇಕು, ಅಲ್ಲಿ ತನಕ ರೋಸ್ಟ್ ಮಾಡ್ಬೇಕು ಚೆನ್ನಾಗಿ. ತುಂಬಾ ಸೂಪರ್ ಆಗಿರ್ತದೆ. ಅದರ ಅರೋಮ ಎಲ್ಲ ಬಿಡುವ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ನೋಡಿ. ಈಗ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೇನೆ ನಾನು. ಸ್ವಲ್ಪ ಅರಿಶಿನದ ಪುಡಿ ಕೂಡ ಹಾಕೊಂಡೆ. ಮತ್ತೊಂದು ಸಣ್ಣ ಪೀಸ್ ಹುಳಿ ಟ್ಯಾಮ್ರಿನ್ ಕೂಡ ಹಾಕೊಂಡಿದ್ದೇನೆ ನೋಡಿ. ಒಂದು ಕಪ್ಪಿನಷ್ಟು ತೆಂಗಿನ ತುರಿ, ಒಂದು ಗೆರಟೆ ತೆಂಗಿನ ತುರಿ ಹಾಕೊಂಡಿದ್ದೇನೆ ನೋಡಿ. ಹಾಕೊಂಡು ಇದನ್ನು ರುಬ್ಕೊಳ್ಬೇಕು. ಇದು ನೀವು ಫೈನ್ ಆಗಿ ರುಬ್ಕೊಳ್ಬೇಕಂತ ಏನಿಲ್ಲ, ತುಂಬಾ ಸಣ್ಣ ಮಾಡಿ ರುಬ್ಕೊಳ್ಬೇಕಂತ ಇಲ್ಲ. ಈಗ ನೀರು ಹಾಕೊಂಡು ರುಬ್ಕೊಂಡಿದ್ದೇನೆ. ತೋರಿಸ್ತೇನೆ ನಿಮ್ಗೆ ಯಾವ ಹದದಲ್ಲಿ ಅಂತ ನೋಡಿ. ಈ ಹದದಲ್ಲಿ ರುಬ್ಕೊಂಡ್ರೆ ಆಯ್ತು. ತುಂಬಾ ಫೈನ್ ಆಗ್ಬೇಕಂತ ಏನಿಲ್ಲ. ಈ ಹದದಲ್ಲಿ ಗಸಿ ಎಲ್ಲ ಮಾಡುವಾಗ ಇಷ್ಟು ಆದ್ರೇನೆ ಚೆನ್ನಾಗಿರ್ತದೆ ನೋಡಿ. ನೋಡಿ, ಇಲ್ಲಿ ಸುವರ್ಣ ಗೆಡ್ಡೆ ಕೂಡ ಬೆಂದಿದೆ ನೋಡಿ. ಕಡಲೆ ಸುವರ್ಣ ಗೆಡ್ಡೆ ಎರಡು ಕೂಡ ಬೆಂದಿದೆ. ಈಗ ಮಸಾಲ ಹಾಕೊಳ್ತಾ ಇದ್ದೇನೆ ನಾನು. ಈ ತರ ಗಟ್ಟಿಯಾಗಿ ಬೇಕು ಮಸಾಲ ನೋಡಿ. ತುಂಬಾ ನೀರ್ ಮಾಡ್ಬೇಡಿ ಮಸಾಲ, ಯಾಕಂದ್ರೆ ನಿಮ್ಗೆ ಮತ್ತೆ ನೀರಾಗುವ ಚಾನ್ಸ್ ಇರ್ತದೆ. ಅದಕ್ಕಾಗಿ ಮಿಕ್ಸಿ ತೊಳೆದ ನೀರು ಕೂಡ ಹಾಕೊಂಡೆ ನೋಡಿ. ಈ ಹದದಲ್ಲಿ ಇರ್ಬೇಕು ಗಸಿ ಅಂತ ಹೇಳಿದ ಮೇಲೆ. ನೀರು ಜಾಸ್ತಿ ಆದ್ರೆ ಅದು ಸಾರಾಗ್ತದೆ. ಅದಕ್ಕಾಗಿ ಈ ತರ ಗಸಿ ಅಂತ ಹೇಳಿದ ಮೇಲೆ ಉಂಟಲ್ಲ, ನಿಮ್ಗೆ ಒಂದ್ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಬೇಕು ನೋಡಿ. ಬೆಲ್ಲ ಹಾಕ್ತಾ ಇದ್ದೇನೆ ನಾನು ನೋಡಿ. ಸಿಹಿಗೆ ಬೆಲ್ಲ ಬೇಕಿದ್ರೆ ಹಾಕೊಳ್ಬಹುದು, ಇಲ್ಲಾಂದ್ರೆ ಸ್ವೀಟ್ ಇಷ್ಟಪಡದವರಾದ್ರೆ ಸ್ಕಿಪ್ ಮಾಡ್ಬೋದು. ಬೆಲ್ಲ ಹಾಕಿದ್ರೇನೆ ಚೆನ್ನಾಗಿರ್ತದೆ. ಉಪ್ಪು ಕೂಡ ಹಾಗೆ, ಉಪ್ಪು ಕಮ್ಮಿ ಇದ್ರೆ ನೋಡ್ಕೊಂಡು ಹಾಕೊಳ್ಳಿ. ಉಪ್ಪು ನಾನು ಮೊದ್ಲಿಗೆ ಹಾಕೊಂಡಿದ್ದೆ, ಈಗ ಮತ್ತೆ ಹಾಕ್ತೇನೆ ಉಪ್ಪು. ಚೆನ್ನಾಗಿ ಕುದಿಲಿ ಅಂತ ಮುಚ್ಚಿಟ್ಕೊಂಡಿದ್ದೇನೆ ನೋಡಿ. ಉಪ್ಪು ಹಾಕೊಂಡೆ, ಮತ್ತೆ ಉಪ್ಪು ಹಾಕೊಂಡೆ ನಾನು. ಚೆನ್ನಾಗಿ ಕುದಿಬೇಕು. ತುಂಬಾ ಚೆನ್ನಾಗಿ ಸ್ಮೆಲ್ ಫ್ಲೇವರ್ ಬರ್ತಾ ಉಂಟು, ಘಮ ಘಮ ಅಂತ ಹೇಳಿ. ಉದ್ದಿನ ಬೇಳೆ, ಕಡಲೆ ಬೇಳೆ ಎಲ್ಲ ಹುರ್ಕೊಂಡು ಹಾಕಿರೋದೆಲ್ಲ ತುಂಬಾ ಸೂಪರ್ ಆಗಿ ಅರೋಮಾ ಬರ್ತಾ ಉಂಟು.
ನೋಡಿ, ಚೆನ್ನಾಗಿ ಕುದಿದಿದೆ ನೋಡಿ, ಚೆನ್ನಾಗಿ ಕುದಿಬೇಕಿದು. ನಿಮ್ಗೆ ಬೆಲ್ಲ ಫಸ್ಟ್ ಅಲ್ಲಿ ಕೂಡ ಹಾಕೊಳ್ಬಹುದು. ಕಡಲೆ ಮತ್ತು ಸುವರ್ಣ ಗೆಡ್ಡೆ ನೀವು ಬೇಯಿಸ್ತೀರಲ್ಲ ಆ ಟೈಮಲ್ಲಿ ಕೂಡ ಹಾಕೊಳ್ಬಹುದು. ಬ್ರಾಹ್ಮಿಣ್ಸ್ನವರೆಲ್ಲ ಮಾಡುವಾಗ ಉಂಟಲ್ಲ, ಮೊದಲು ಬೆಲ್ಲ ಹಾಕ್ತಾರೆ. ಬೆಲ್ಲ ಮತ್ತು ಹುಣಸೆ ರಸ ಎಲ್ಲ ಉಂಟಲ್ಲ, ಮೊದಲು ಬೇಯುವಾಗನೇ ಹಾಕ್ತಾರೆ. ನಾನು ಮತ್ತೆ ಹಾಕೊಂಡೆ. ನಾನಂದ್ರೆ ಇದೇ ತರ ಮಾಡುದು, ಹಾಗಾಗಿ ಮತ್ತೆ ಹಾಕೊಂಡಿದ್ದೇನೆ. ನಿಮ್ಗೆ ಮೊದಲಿಗೆ ಕಡಲೆ ಸುವರ್ಣ ಗೆಡ್ಡೆ ಬೇಯಿಸುವಾಗನೇ ಹುಣಸೆ ರಸ ಎಲ್ಲ ಹಾಕೊಳ್ಬಹುದು. ನೋಡಿ, ಗ್ಯಾಸ್ ಆಫ್ ಮಾಡಿದ್ದೆ ನಾನು. ಈಗ ಒಗ್ಗರಣೆ ಹಾಕೊಳ್ಳುವ, ಇದಕ್ಕೊಂದು ಒಗ್ಗರಣೆ ಮಾಡುವ. ತೆಂಗಿನ ಎಣ್ಣೆ ಹಾಕೊಂಡಿದ್ದೀನಿ. ಒಂದು ಚಮಚದಷ್ಟು, ಒಂದು ಟೀ ಸ್ಪೂನ್ ಅಷ್ಟು ಸಾಸಿವೆ, ಒಂದು ಬ್ಯಾಡಗಿ ಮೆಣಸನ್ನು ನೋಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೊಂಡಿದ್ದೇನೆ. ಸ್ವಲ್ಪ ಕರಿ ಲೀವ್ಸ್ ಎಲ್ಲ ಹಾಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬಾಡ್ಬೇಕು ನೋಡಿ, ಈ ಒಣ ಮೆಣಸೆಲ್ಲ ಉಂಟಲ್ಲ ಉಬ್ಬಿ ಬರ್ಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಸ್ವಲ್ಪ ಇಂಗು ಕೂಡ ಹಾಕೊಂಡೆ ನಾನು, ಆಸಫೋಟಿಡ ಇಂಗು ಕೂಡ ಹಾಕೊಳ್ಳೋದ್ರಿಂದ ಉಂಟಲ್ಲ ಈ ಫ್ಲೇವರ್ಸ್ ಕೂಡ ಚೆನ್ನಾಗಿರ್ತದೆ, ಮತ್ತೆ ಈ ಗ್ಯಾಸ್ಟ್ರಿಕ್ಗೆಲ್ಲ ತುಂಬಾ ಒಳ್ಳೇದು. ನೋಡಿ, ತುಂಬಾ ಸೂಪರ್ ಆಗಿ ಬಂದಿದೆ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡ್ಲೇಬೇಕಾದಂತಹ ರೆಸಿಪಿ, ತುಂಬಾ ಚೆನ್ನಾಗಿರ್ತದೆ. ಚಪಾತಿಗೆ, ಪೂರಿಗೆ ಎಲ್ಲ ತುಂಬಾ ಸೂಪರ್ ಆದ ರೆಸಿಪಿ. Thank you friends.